ಎರಡ್ ಸಾವಿರದ ನಾಲ್ಕು ಕಂಚಿ ಶಂಕರ ಮಠದ ಮೇಲೆ ಕೊಲೆ ಕೇಸ್ ದಾಖಲಾಗುತ್ತೆ. ಎರಡ್ ಸಾವಿರದ ಹದಿಮೂರರಲ್ಲಿ ನಿರಪರಾಧಿಯಾಗಿ ಹೊರಬರ್ತಾರೆ. ಎರಡ್ ಸಾವಿರದ ಹದಿನಾಲ್ಕು ರಾಮಚಂದ್ರಪುರ ಮಠದ ಶಂಕರಾಚಾರ್ಯ ರಾಘವೇಶ್ವರ ಭಾರತಿ ಸ್ವಾಮೀಜಿರವರ ಮೇಲೆ ಅತ್ಯಾಚಾರ ಕೇಸ್ ದಾಖಲಾಗುತ್ತೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಸ್ನಿಂದ ವಿಮುಕ್ತರಾಗಿ ಹೊರಬರ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಶಾ ಫೌಂಡೇಶನ್ ಮೇಲೂ ಇಂಥದ್ದೇ ಹಲವಾರು ಕೇಸ್ಗಳು ದಾಖಲಾಗ್ತವೆ. ಈ ಎಲ್ಲಾ ಕೇಸ್ಗಳು ಪ್ರೂವ್ ಆಯ್ತಾ? ಇಲ್ಲ, ಆಗೋಕೆ ಚಾನ್ಸೇ ಇಲ್ಲ. ಯಾಕೇಳಿ, ಅಲ್ಲಿ ನಡೆದಿದ್ದು ಷಡ್ಯಂತ್ರ. ನಾವೆಲ್ಲ ಆ ಕೇಸ್ ಆಗಿದೆ ಅನ್ನೋ ಸುದ್ದಿ ಮಾತ್ರ ನೋಡಿದ್ವಿ, ಅನುಭವಿಸಿದ್ದು ಆ ಸಂಸ್ಥೆ ಮತ್ತು ಅಲ್ಲಿನ ಭಕ್ತರು. ಇದೆಲ್ಲದರ ಹಿಂದೆ ಇರುವ ಒಂದೇ ಮನಸ್ಥಿತಿ, ಅದು ದೇವಾಲಯ ನಿರ್ಮೂಲನಾ ಸಿದ್ಧಾಂತ. ಈ ವಿಷಯ ಎಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಅನ್ಸ್ತಾ ಇರ್ಬೋದು, ಆದ್ರೆ ವಿಷಯ ಇಲ್ಲೇ ಇರೋದು. ಅದೇ ಸಮೀರ್ ದೂರ್ತನ ವಿಡಿಯೋ ನೋಡಿದ್ರ? ಚೆನ್ನಾಗಿತ್ತಲ್ವಾ ಕತೆ? ಮೂರ್ನಾಲ್ಕು ದಿನಗಳಿಂದ ಓಡಾಡ್ತಾ ಇರುವಂತಹ ಸುದ್ದಿ ಧರ್ಮಸ್ಥಳ ಪ್ರಕರಣ ನಿಮಗ್ ಗೊತ್ತೇ ಇರುತ್ತೆ. ಆದ್ರೆ ಸ್ವಲ್ಪ ಝೂಮ್ ಹಾಕಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ನಿಜವಾಗ್ಲೂ ಏನ್ ನಡೀತಾ ಇದೆ ಅಂತ. ವೇಟ್, ಇಲ್ಲೇನೋ ಬೇರೆ ನಡೀತಾ ಇದೆ ಅಂತ ಅನ್ನಿಸ್ತು. ಯಾಕೆ ಗೊತ್ತಾ? ಮೊದಲನೇದು, ಕೇರಳ ರಾಜ್ಯ ಸರ್ಕಾರ ಇದಕ್ಕೆ ಮಧ್ಯಪ್ರವೇಶ ಮಾಡಬೇಕು ಅಂತ ಒಂದು ಪತ್ರಿಕಾ ಹೇಳಿಕೆ ಹೊರಬರುತ್ತೆ. ಅದು ಯಾರು ಹೇಳಿಕೆ ಬಿಡುಗಡೆ ಮಾಡಿದ್ದು? ಸುಪ್ರೀಂ ಕೋರ್ಟ್ನ ವಕೀಲರು. ಕೇರಳಗೂ ಧರ್ಮಸ್ಥಳಕ್ಕೂ ಏನ್ ಸಂಬಂಧ? ಸಂಬಂಧ ಏನಿಲ್ಲ. ಅಲ್ಲಿರುವಂತಹ ಸರ್ಕಾರ, ಕಮ್ಯುನಿಸ್ಟ್ ಆಡಳಿತದಲ್ಲಿರುವಂತಹ ಸಿದ್ಧಾಂತಗಳು, ಈ ಕಾರಣಕ್ಕೆ ಆ ಪತ್ರಿಕಾ ಹೇಳಿಕೆ ಹೊರ ಬಂದಿದ್ದು. ಕಮ್ಯುನಿಸ್ಟರು ಈ ಒಂದು ತನಿಖೆಯನ್ನ ಕೈಗೆತ್ತಿಕೊಂಡರೆ ನಮಗೆ ಇಷ್ಟ ಬಂದ ರೀತಿಯಲ್ಲಿ ನಾವು ತೇಜೋವಧೆ ಮಾಡಬಹುದು ಎನ್ನುವ ಉದ್ದೇಶ. ಓಕೆ, ಮ್ಯಾಟರ್ಗೆ ಬಂದ್ಬಿಡ್ತೀನಿ. ಚಂದದ ತುಳುನಾಡಿನ ಸೊಬಗಿನ ಬೀಡಿನ ತಣ್ಣನೆಯ ಸ್ವರೂಪ ಮಂಜುನಾಥನ ನೆಲೆ ಧರ್ಮಸ್ಥಳ. ಎಲ್ಲವೂ ಚೆನ್ನಾಗಿ ನಡೆಯುವಾಗ ಕೆಲವು ನಗರ ನಕ್ಸಲರ ಕಣ್ಣು ಬೀಳುತ್ತೆ. ಇಷ್ಟೆಲ್ಲ ಚೆನ್ನಾಗಿ ನಡೆಯುತ್ತಿರುವ ದೇವಸ್ಥಾನ, ಹಲವಾರು ಯೋಜನೆಗಳು ಹೇಗೆ ನಡೆಸ್ತಾ ಇದ್ದಾರೆ, ನಾವೆಲ್ಲರೂ ಒಂದಾಗುವ ಸಮಯ ಬಂದು ಯೋಚಿಸ್ತಾರೆ, ಷಡ್ಯಂತ್ರ ರೂಪಿಸಲು ಆರಂಭಿಸ್ತಾರೆ. ಜನರಿಗೆ ಹೊಳಿತು ಮಾಡುವ ಉದ್ದೇಶದಿಂದ ಸ್ಥಾಪಿತವಾದ ಹಲವಾರು ಯೋಜನೆಗೆ ಮುಳ್ಳಾಗಲು ಮೊದಲು ಬಂದವನೇ ಸೋಮನಾಥ ನಾಯ್ಕ, ಒಬ್ಬ ನಗರ ನಕ್ಸಲರ ಮನಸ್ಥಿತಿ ಉಳ್ಳ ಮಹಾನಾಯಕ. ಕಳೆದ ಹಲವಾರು ದಶಕಗಳಿಂದ ಧರ್ಮಸ್ಥಳದ ವಿರುದ್ಧ, ಎಸ್ಪೆಷಲಿ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ದಾಳಿಯನ್ನ ನಡೆಸಿಕೊಂಡು ಬಂದಂತಹ ವ್ಯಕ್ತಿ. ಕೇವಲ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿ ಅಂತ ತನ್ನ ಚೇಳಗಳೊಟ್ಟಿಗೆ ಮಾತನಾಡಿದ ಒಂದು ವಿಡಿಯೋನ ನೋಡ್ಕೊಂಡು ಬನ್ನಿ.
ಸೌಜನ್ಯ ಕೇಸ್ ಯಾಕೆ ಮಾಡ್ತೇವೆ ಅಂತ ಸೌಜನ್ಯ ಕೇಸ್ನಲ್ಲಿ ಪೊಟೆನ್ಷಿಯಲ್ ಏನಿದೆ ಅಂತ ಹೇಳಿದ್ರೆ, ಪೊಟೆನ್ಷಿಯಲ್ ಸೌಜನ್ಯ ಕೇಸ್ನಲ್ಲಿ ದೊಡ್ಡ ಪೊಟೆನ್ಷಿಯಲ್ ಇದೆ ಒಂದು. ಏನಂತ ಹೇಳಿದ್ರೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಮಸಿ ಬಂದಿದೆ.
ಅವರಿಗೆ ಡಾಮಾರ್ ಬೆಳೀಲಿಕ್ಕೆ ಬಹಳ ಬೇಗ ಫ್ಲೇರ್ ಆಗ್ತದೆ. ಒಂದು ಹುಡುಗಿ, ಮತ್ತೊಂದು ತಾಯಿ ತಾಯಿಗೆ ಅವರು ಕೇಳುವಂತ ಅಪೀಲು, ಇದೆಲ್ಲವೂ ಕೂಡ ಏನಾಗುತ್ತೆ ಅಂದ್ರೆ ಜನರಿಗೆ ಒಂದು ಆ ವೀರೇಂದ್ರ ಹೆಗ್ಗಡೆ ಸರಿ ಇಲ್ಲ, ಅಲ್ಲಿ ಸರಿ ಇಲ್ಲ ಎನ್ನುವ ಒಂದು ಫೀಲಿಂಗ್ ಅನ್ನು ಕೊಡ್ಲಿಕ್ಕೆ ಸಾಕಾಗ್ತದೆ. ಯಾಕಂದ್ರೆ ನಮ್ಗೆ ಸ್ಪಷ್ಟತೆ ಏನಿದೆ ಅಂದ್ರೆ, ಏನು ಮಾಡಿದ್ರು ಸಹ, ಎಷ್ಟು ತನಿಖೆ ಮಾಡಿದ್ರು ಸಹ ವೀರೇಂದ್ರ ಹೆಗ್ಗಡೆಗೆ ಅದಕ್ಕೆ ಲಿಂಕ್ ಮಾಡ್ಲಿಕ್ಕೆ ಆಗುದಿಲ್ಲ.
ಯಪ್ಪ, ಅವನ ಮಾತು ಕೇಳಿದ್ರ is very much clear about his vision. ಆದ್ರೆ ನಾವೇ ಮಬ್ಬಾಗಿ ದಡ್ರಾಗಿ ಧರ್ಮಸ್ಥಳವನ್ನ ಬೈಕೊಂಡು ಓಡಾಡ್ತಿದೀವಿ. ಚೆನ್ನಾಗಿದೆ ಕಣ್ರಿ ನಮ್ ಕತೆ. ಎರಡ್ ಸಾವಿರದ ಹನ್ನೆರಡರ ಅಕ್ಟೋಬರ್ ಸೌಜನ್ಯ ಚಿಕ್ಕ ಹೆಣ್ಣು ಮಗುವಿನ ಭೀಕರ ಅತ್ಯಾಚಾರ ನಡೆಯುತ್ತೆ. ಛೆ, ಆ ಹೆಣ್ಣು ಮಗುಗಾದ ಕತೆ ಯಾರಿಗೂ ಆಗಬಾರ್ದು, ಶತ್ರುಗಳಿಗೂ ಕೂಡ ಅಂತ ಪರಿಸ್ಥಿತಿ ಬರೋದು ಬೇಡ. ಆರೋಪಿ ಕೂಡ ಬಂಧಿಸಲ್ಪಟ್ಟಿರ್ತಾನೆ. ಒಂದು ವರ್ಷದ ನಂತರ ಒಂದು ನ್ಯೂಸ್ ಚಾನೆಲ್ ನಲ್ಲಿ ಇಡೀ ಪ್ರಕರಣದ ದಿಕ್ಕನ್ನೇ ಒಬ್ಬ ಬದಲಿಸ್ತಾನೆ. ಅವನೇ ಮಹೇಶ್ ಶೆಟ್ಟಿ ತಿಮರೋಡಿ, ಹಿಂದೂ ನಾಯಕನ ಮುಖವಾಡ ಧರಿಸಿದ ಗೋಮುಖ ವ್ಯಾಘ್ರ. ಇವನೇನ್ ಸಾಮಾನ್ಯದವನಲ್ಲ, ಸೋಮನಾಥ ನಾಯಕನ ಪಕ್ಕಾ ಶಿಷ್ಯ. ಇವನೊಂದು ಕಥೆನೂ ಇದೆ, ಅದನ್ನೊಂದ್ಸಲ ಕೇಳ್ಕೊಂಡ್ ಬನ್ನಿ.
ನಾನು ಯಾವ ದೇವರಿಗೆ ಎದುರು ಅವನಲ್ಲ. ಅಲ್ಲಿ ಕಾಣತ್ತೂರು, ಇಲ್ಲಿ ಧರ್ಮಸ್ಥಳ, ನನಗೆ ಯಾವುದು ಲೆಕ್ಕಕ್ಕೆ ಸಿಗುವುದಿಲ್ಲ. ಧರ್ಮಸ್ಥಳದಲ್ಲಿ ಅಣ್ಣಪ್ಪನಿಗೆ ಮಂಜುನಾಥನಿಗೆ ಕೈ ಮುಗಿಯುವುದು ವೇಸ್ಟ್. ಆ ಜೆ ಸಿ ಬಿ ತಂದು ಮಗ್ಚಲಿಲ್ಲ, ಆ ದೇವಸ್ಥಾನವನ್ನು ತೆಗಿಲಿಲ್ಲ.
ಏನರ್ಥ ಆಯ್ತು ಇವನು ಮಾತಿಂದ? ಸ್ವಲ್ಪ ಆದ್ರೂ ಕ್ಲಾರಿಟಿ ಸಿಕ್ತಾ? ಸಿಗಲ್ಲ ಬಿಡಿ. ಯಾಕೆ ಹೇಳಿ? ನಾವು ಭಾರತೀಯರು ಸಹೃದಯಿಗಳು, ಮೊದಲು ಇಷ್ಟಪಡೋದು ಇಂಥವ್ರನ್ನೇ. ಈ ಹೋರಾಟಕ್ಕೆ ಸ್ವಲ್ಪ ಮಸಾಲೆ ಬೇಕಾಗುತ್ತೆ. ಆಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಸುಪಾಸು ಅದನ್ನ ತುಂಬಲು ಬರುವವನು ಇನ್ನೊಬ್ಬ ಹುಸಿ ಬಾಂಬ್ ಶೂರ ಗಿರೀಶ್ ಮಟ್ಟಣ್ಣನವರ್, ತಿಮ್ಮನ ಸ್ವಂತ ತಮ್ಮ ಇದ್ದಂಗೆ. ಇವನೇನ್ ಸಾಮಾನ್ಯ ಅಲ್ಲ, ವಿಧಾನಸೌಧಕ್ಕೆ ಹುಸಿ ಬಾಂಬ್ ಇಟ್ಟವನು. ಇವನೇನೋ ಮಾತಾಡಿದ್ದಾನೆ, ಅದನ್ನೊಂದ್ಸಲ ಕೇಳಿಸ್ಕೊಳ್ಳಿ ಬನ್ನಿ.
ಮಟ್ಟಣ್ಣವರು ಫಸ್ಟ್ಗೆ ಬಂದವರು, ನಾನು ಮಾತಾಡುವಾಗ ಮಟ್ಟಣ್ಣವರು ಹೇಳುದು, ವೀರೇಂದ್ರ ಹೆಗ್ಡೆಗೆ ಒಂದು ಮಾತಾಡ್ಬೇಡಿ ಸರ್, ನನ್ನನ್ನು ನಾನು ಅಲ್ಲೇ ಮದುವೆ ಆಗಿದ್ದು, ಅವರು ಒಳ್ಳೆಯವರು ಅಂತ ಹೇಳಿ.
ಹ್ಮ್ ಹ್ಮ್. ಹೌದು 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 ಹ್ಮ್.
ಈಗ ಮಟ್ಟಣ್ಣವ್ರು ಹೇಳ್ತಾರೆ,
ಹ್ಮ್.
ಆಗ ಅವನೇ ಅತ್ಯಾಚಾರ ಮಾಡಿದ್ದು ಅಂತ ಹೇಳ್ತಾರೆ.
ಇದನ್ನೆಲ್ಲ ಕೇಳಿದ ಮೇಲೂ ನೀವೆಲ್ಲ ಅವರಿಗೆ ಸಪೋರ್ಟ್ ಮಾಡ್ತೀರಾ ಅಂದ್ರೆ ಕ್ಷಮಿಸ್ಬಿಡಿ, ನೀವು ಯಾರು ಬುದ್ಧಿವಂತರಲ್ಲ. ನನ್ನ ಧಾರ್ಮಿಕ ಕ್ಷೇತ್ರವನ್ನ ದಾಳಿ ಮಾಡುತ್ತಿರುವವರಿಗೆ ಸಪೋರ್ಟ್ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ಕಮಿಂಗ್ ಟು the point, ಇದೆಲ್ಲ ಜಾಸ್ತಿ ದಿನ ನಡೆಯಲ್ಲ, ನಮ್ ಟೈಮ್ ಮುಗ್ದಾಯ್ತು ಅಂತ ಅವ್ರಿಗೆ ಅನ್ಸಕ್ ಸ್ಟಾರ್ಟ್ ಆಗುತ್ತೆ. ಆಗ ಒಬ್ಬ ದೆವ್ವದ ಕತೆ ಹೇಳ್ತಿದ್ದವನ್ ವಿಡಿಯೋ ನೋಡ್ತಾರೆ, ಬೆಟ್ಟಿಂಗ್ ಆಪ್ಸ್ ಪ್ರಮೋಷನ್ ಮಾಡ್ತಿದ್ದ ವ್ಯಕ್ತಿಯನ್ನ ಭೇಟಿ ಮಾಡ್ತಾರೆ. ಕಥೆಯನ್ನ ಚೆನ್ನಾಗಿ ಹೇಳುವ ವ್ಯಕ್ತಿ ಇವನೇ ಸರಿ ಅಂತ ಭಾವಿಸಿ ಪುಂಖಾನುಪುಂಖವಾಗಿ ಕಥೆಯನ್ನ ಹೇಳಿಸ್ತಾರೆ. ಅದು ರಾಜ್ಯದ ಜನರ ಗಮನವನ್ನ ಸೆಳೆಯುತ್ತೆ.
ಯಾರು ಗೊತ್ತಾಯ್ತಲ್ಲ, ಅದೇ ನಮ್ ಸಮೀರಣ್ಣ. ಎಸ್, he became hero. ಎಲ್ಲರನ್ನ ನಂಬಿಸುವಂತೆ ಇತ್ತು ಅವನ ವಿಡಿಯೋ. ಬಟ್ ವೇಟ್, ಇದಕ್ಕೆ ಡೀಲ್ ಆಗಿದ್ದೆಲ್ಲಿ ಗೊತ್ತಾ? ಎಷ್ಟಕ್ಕೆ ಗೊತ್ತಾ? ಅದೊಂದು ದೊಡ್ಡ ಕತೆ. ಯಾರ್ಯಾರು ಎಲ್ಲೆಲ್ಲಿ ಹೇಗೆಲ್ಲ ದುಡ್ಡು ಮಾಡಿದ್ದಾರೆ ಅನ್ನೋದನ್ನು ಕೂಡ ನಾನು ಹೇಳ್ಬೋದು. I know ಇವತ್ತು ನೀವು ಯಾರು ನಂಬೋ ಸ್ಥಿತಿಲಿ ಇಲ್ಲ, ನಂಬಿಸೋ ಅವಶ್ಯಕತೆನೂ ನನಗಿಲ್ಲ. ಪೇಮೆಂಟ್ ಬಂತಾ ಬಂತಾ ಅಂತ ಒಂದಷ್ಟು ಜನ ಕಮೆಂಟ್ ಹಾಕಿದ್ರಿ. ಇಲ್ಲ ಸರ್, ಇನ್ನ ಬಂದಿಲ್ಲ. ಧರ್ಮಸ್ಥಳ ಆಡಳಿತ ಮಂಡಳಿಗೆ ನನ್ನದೊಂದು ಮನವಿಯನ್ನ ಮಾಡ್ತೇನೆ. ಒಂದು ಸೂಟ್ ಕೇಸ್ಗೆ ಮಂಜುನಾಥನ ಅಣ್ಣಪ್ಪನ ಗಂಧ ಪ್ರಸಾದವನ್ನ ಹಾಕಿ ಕಳಿಸ್ಕೊಡಿ, ಅದೇ ನನಗೆ ಸಿಗುವಂತಹ ಪೇಮೆಂಟ್ ಅಂತ ಭಾವಿಸ್ಕೊಳ್ತೇನೆ. ಆ ಕಮೆಂಟ್ ಹಾಕೋರಿಗೆ ಮಂಜುನಾಥನೇ ನೋಡ್ಕೊಳ್ತಾನೆ, ನಾನೇನು ಮಾತಾಡಲ್ಲ. ಇದೆಲ್ಲ ಬೇಡ, ನಿಮ್ಮನ್ನ ನಾನು ನೇರವಾಗಿ ಕೇಳ್ತೀನಿ. ನೀವೆಷ್ಟು ಜನ ಧರ್ಮಸ್ಥಳಕ್ಕೆ ಹೋಗಿದ್ದೀರಾ? ನೀವಿಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇರೋರೆಲ್ಲ ಹೋಗಿದ್ರು ನಿಮ್ಮ ಅಪ್ಪ ಅಮ್ಮನ ಜೊತೆ ಹೋಗಿರ್ತೀರಾ. ಒಂದ್ಸಲ ಅವ್ರ ಜೊತೆ ಕೂತ್ಕೊಳ್ಳಿ, ಮಂಜುನಾಥನ ಕಥೆಯನ್ನ ಕೇಳಿ. ಅದೆಷ್ಟೋ ಜನ ಮಂಜುನಾಥನ ಮೇಲೆ ಸುಳ್ಳಿನ ಪ್ರಮಾಣ ಮಾಡಿದವರು ಜೀವನ ಬಲಿ ಮಾಡ್ಕೊಂಡಿದ್ದಾರೆ. ಅದೆಷ್ಟೋ ಜನ ರಾಜಕೀಯದವರು ಅಧಿಕಾರವನ್ನ ಕಳ್ಕೊಂಡಿದ್ದಾರೆ. ನಮ್ಮ ಭಾಗದಲ್ಲಿ ಒಂದು ಮಾತಿದೆ, ಮಾತು ಬಿಡೆ ಮಂಜುನಾಥ ಅಂತ. ಇಂತಹ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಅನಾಚಾರ, ಅತ್ಯಾಚಾರ, ಕೊಲೆ ಆಡಳಿತದವರೇ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದನ್ನ ನೀವ್ ಹೇಳ್ತಾ ಇದ್ದೀರಲ್ಲ, ಮಂಜುನಾಥ ಸ್ವಾಮಿ ಬಿಡ್ತಾನ? ಅಣ್ಣಪ್ಪ ಸ್ವಾಮಿ ಸುಮ್ನಿರ್ತಿದ್ನಾ? ಅದೆಲ್ಲ ಬೇಡ. ನೀವು ಮತ್ತು ನಿಮ್ಮ ಕುಟುಂಬ ಎಷ್ಟು ಬಾರಿ ಧರ್ಮಸ್ಥಳಕ್ಕೆ ಹೋಗಿರ್ತೀರ? ನಿಮ್ಮ ಸ್ನೇಹಿತರೆಲ್ಲ ಎಷ್ಟು ಜನ ಹೋಗಿರ್ತೀರ? ನಿಮ್ಮಲ್ಲಿ ಯಾರಿಗಾದರೂ ಈ ಅನುಭವ ಆಗಿದ್ಯಾ? ನನಗೆ ತಿಳಿದವ್ರನ್ನೆಲ್ಲ ನಾನು ಕೇಳಿದೆ, ನೀವು ಕೇಳಿ. ಅಲ್ಲಿ ಈ ರೀತಿ ನಡೆದಿರೋಕೆ ಸಾಧ್ಯನೇ ಇಲ್ಲ. ಅಲ್ಲಿ ಕ್ಷೇತ್ರ ಪಾಲಕ ಅಣ್ಣಪ್ಪ, ರಕ್ಷಕ ಮಂಜುನಾಥ, ಯಾರೆಲ್ಲ ಸೌಜನ್ಯ ಪ್ರಕರಣದಲ್ಲಿ ಪಾಲುದಾರರಿದ್ದಾರೋ ಅವರಿಗೆ ಅಣ್ಣಪ್ಪ ಶಿಕ್ಷೆ ಕೊಡುತ್ತಾನೆ. ಸಾರಿ, ಆಲ್ರೆಡಿ ಕೊಟ್ಟಿದ್ದಾನೆ. ಕತೆ ಕೇಳಲು ಚೆನ್ನಾಗಿದೆ ಅಂತ ನಂಬಬೇಡಿ, ಸತ್ಯ ಶೋಧನೆ ಆಗಲಿ. ನಿಮ್ಮ ಮನಸ್ಸಾಕ್ಷಿಯ ಧ್ವನಿಯನ್ನ ಕೇಳಿ. ಸ್ವತಃ ಮಂಜುನಾಥನೇ ಮಾತಾಡ್ತಾನೆ. ತಪ್ಪು ಮಾಡಿದವನಿಗೆ ಗಲ್ಲು ಶಿಕ್ಷೆಯಾಗಲಿ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ತಪ್ಪು ಮಾಡದೆ ಅಪಪ್ರಚಾರ ಮಾಡಿದವನಿಗೆ ಅಣ್ಣಪ್ಪನೂ ಬಿಡೋದಿಲ್ಲ, ಮಂಜುನಾಥನೂ ಬಿಡೋದಿಲ್ಲ. ಜನರೇ, ನೀವು ನಂಬಿ ಮಬ್ಬಾಗಬೇಡಿ ಅಷ್ಟೇ. ಮಂಜುನಾಥನ ನಂಬಿ. ಅವನೇ ಈ ಎಲ್ಲಾ ನಾಟಕವನ್ನ ಬಯಲಿಗೆ ತರುವ ಸಮಯ ಹತ್ತಿರ ಬಂದಿದೆ. ಅವನ ಪಾತ್ರಧಾರಿಗಳಾಗಿ ಮಾತ್ರ ನಾವೆಲ್ಲರೂ ವರ್ತಿಸೋಣ. ಮತ್ತೊಮ್ಮೆ ಧರ್ಮಸ್ಥಳ ಆಡಳಿತ ಮಂಡಳಿಗೆ ನನ್ನದೊಂದು ಮನವಿ, ಒಂದು ಪ್ರಸಾದವನ್ನ ಕಳಿಸ್ಕೊಡಿ, ಒಂದು ಪ್ರಸಾದವನ್ನ ಕಳಿಸ್ಕೊಡಿ. ಇವರೆಲ್ಲರ ಬಂಡವಾಳವನ್ನ ಆ ಪ್ರಸಾದದ ಶಕ್ತಿಯಿಂದ ಬಯಲಿಗೆ ವಿಕಾಸ್ ಶಾಸ್ತ್ರಿ ನಾನು ತರ್ತೇನೆ, ವಿಕಾಸ್ ಶಾಸ್ತ್ರಿ ತರ್ತಾನೆ. ಇವರನ್ನೆಲ್ಲ ಸಂಹರಿಸುವ ಸಮಯ ಹತ್ತಿರ ಬಂದಿದೆ. ನಿಲ್ಲಿಸೋಣ ಈ ಯುದ್ಧವನ್ನ, ನಿಲ್ಲಿಸೋಣ ಈ ಸುಳ್ಳಿನ ಪ್ರಹಾರವನ್ನ, ತಡೆಯೋಣ ಮಂಜುನಾಥನ ಕ್ಷೇತ್ರಕ್ಕೆ ಆಗುತ್ತಿರುವ ನೋವನ್ನ, ಭಕ್ತರ ನೋವಿಗೆ ಸ್ಪಂದಿಸೋಣ, ನಾವೆಲ್ಲರೂ ಒಗ್ಗಟ್ಟಿನಿಂದ ನಿಲ್ಲೋಣ. ನಮಸ್ಕಾರ. ಸತ್ಯಶೋಧನೆ ಆಗ್ಲಿ, ಸತ್ಯಮೇವ ಜಯತೆ.